ಕಾರ್ಯವನ್ನು ನಿರ್ವಹಣೆ ಮಾಡ್ತಾ ಇದ್ದೀನಿ. ಯಾರೇ ಒಂದು ಇವತ್ತಿನ ದಿವಸ ಈ ಒಂದು ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಏನೇ ಒಂದು ವಿಚಾರ ಮಾಡಿದ್ರು ಸಹ ಬೇಗ ಸುದ್ದಿ ಆಗ್ತದೆ. ನಾನು ಈ ವಿಚಾರವಾಗಿ ಏನೋ ನಿನ್ನೆ ನಮ್ಮ ಮೇಲೆ ಒಂದು ಕಂಪ್ಲೇಂಟ್ ಅನ್ನು ಕೊಟ್ಟಿದ್ದಾರೆ. ಈ ವ್ಯಕ್ತಿ ನನಗೆ 2011ರಲ್ಲಿ ಪರಿಚಯ. 2011ರಲ್ಲಿ ನನಗೆ ಈ ವ್ಯಕ್ತಿ ಪರಿಚಯ ಆಗಿರ್ತಕ್ಕಂಥದ್ದು. ಅದು ಒಬ್ಬ ಮಾಧ್ಯಮದ ಸ್ನೇಹಿತನಿಂದನೇ ಪರಿಚಯ ಆಗಿರ್ತಕ್ಕಂಥದ್ದು. ನಮ್ಮ ಪ್ರಜಾ ಟಿವಿ ಏನ್ ಚಾನೆಲ್ನ ಮಾಲೀಕರಿದ್ದಾರೆ, ಅವರು ನನಗೆ ಇವ್ರನ್ನ ಪರಿಚಯ ಮಾಡಿಕೊಟ್ಟಂಥದ್ದು. ಅದಾದ್ಮೇಲೆ ನಾನು ಅವ್ರ ಮನೆಗೆ ಇದುವರೆಗೂ ಸಹ ಹೋಗಿರ್ತಕ್ಕಂಥದ್ದು 3 ಬಾರಿ ಹೋಗಿದ್ದೀನಿ. 3 ಬಾರಿ ಹೋದಂಥ ಸಂದರ್ಭದಲ್ಲೂ ಸಹ ನಾನು ಅವರು ನನಗೆ ಇನ್ವೈಟ್ ಮಾಡಿದ್ದಾರೆ. ಇನ್ವೈಟ್ ಮಾಡಿದಂಥ ಸಂದರ್ಭದಲ್ಲಿ ಒಂದು ರವಿ ಅವರು ಗೆದ್ದಂಥ ಸಂದರ್ಭದಲ್ಲಿ ಅವ್ರ ಮನೆಯಲ್ಲಿ ಒಂದು ಫಂಕ್ಷನ್ ಕರೆದಿದ್ರು. ಅದಕ್ಕೆ ಅವರು ಇನ್ವಿಟೇಷನ್ ನಮಗೆ ಕಳಿಸಿದ್ರು. ಅದಕ್ಕೆ ನಾನು ಹೋಗಿದ್ದೀನಿ. ಅದಾದ್ಮೇಲೆ ನಾನು ಇದುವರೆಗೂ ಸಹ ಆ ಮನುಷ್ಯನಿಗೆ ಇಷ್ಟೊಂದೆಲ್ಲ ಆ ಮನುಷ್ಯನ ಮೇಲೆ ಕೇಸುಗಳಿದ್ದಾವೆ, ಇಷ್ಟೆಲ್ಲ ಬೆಂಗಳೂರು ನಗರದಲ್ಲಿ ಅವ್ಯವಹಾರ ಆಗಿದೆ ಅಂತ ನಂಗೆ ನಿಜಕ್ಕೂ ಗೊತ್ತಿಲ್ಲ. 2001ರಲ್ಲಿ 2021ರಿಂದ ಪರಿಚಯ ಇದ್ರು ಸಹ ನಾನು ಒಂದು ಎಲ್ಲಾದ್ರೂ ಒಂದು 4-5 ಬಾರಿ ಮಾತಾಡಿರ್ಬೋದು ಇದುವರೆಗೂ ಅವ್ರ ಮನೆಗೆ ಹೋಗಿರೋದು ಬಿಟ್ರೆ. ಅದು ಬಿಟ್ರೆ ನನಗೂ ಅವ್ರಿಗೂ ಯಾವುದೇ ರೀತಿ ಯಾವುದೇ ತರದ ಹಣಕಾಸಿನ ವಿಚಾರದಲ್ಲಾಗ್ಲಿ ಅಥವಾ ನಮ್ಮ ಪಕ್ಷದ ವಿಚಾರದಲ್ಲಾಗ್ಲಿ ನನಗೂ ಆ ವ್ಯಕ್ತಿಗೂ ಸಂಬಂಧ ಇಲ್ಲ. ಮೊನ್ನೆ ನಾನು ಒಂದು ನನ್ನ ಮೇಲೆ ಈಗಾಗಲೇ ಒಂದು ಕಂಪ್ಲೇಂಟ್ ಅನ್ನ ನನ್ನ ಮೇಲೆ ಸೇರಿಸಿ ಕುಮಾರಣ್ಣವ್ರ ಮೇಲೆ ಸೇರಿಸಿ ಒಂದು ಕಂಪ್ಲೇಂಟ್ ಅನ್ನು ಕೊಟ್ಟಿದ್ದಾರೆ. ಆ ಕಂಪ್ಲೇಂಟ್ ಕೊಟ್ಟಿರ್ತಕ್ಕಂಥ ಉದ್ದೇಶ ಏನು? ಕುಮಾರಣ್ಣವರು ಒಬ್ಬ ಹಿರಿಯ ಪೊಲೀಸ್ ಅಧಿಕಾರಿ ಮೇಲೆ ಇದೇ ಪತ್ರಿಕಾಗೋಷ್ಠಿ ಇದೇ ಪಕ್ಷದ ಕಚೇರಿಯಲ್ಲಿ ನಡೆಸಿದ್ರು, ಅವ್ರೇನೆಲ್ಲ ಮಾಡಿದ್ದಾರೆ ಅಂತೇಳಿ. ಈ ಮನುಷ್ಯನು ಅವತ್ತು ಈ ವ್ಯಕ್ತಿ ಹೆಸರು ಹೇಳಿದ್ರು, ಅವ್ರಿಗೆ ಯಾರು ಮಾಹಿತಿ ಕೊಟ್ಟಿದ್ರು, ಯಾವೆಲ್ಲ ದಾಖಲೆಗಳನ್ನು ಕೊಟ್ಟಿದ್ರು ಅಂತ ಪತ್ರಿಕಾಗೋಷ್ಠಿ ಮಾಡಿದಂಗೆ ನನಗೂ ಗೊತ್ತಾಗಿದ್ದು. ಓ, ಈ ಮನುಷ್ಯ ಈ ತರದ ಒಬ್ಬ ವ್ಯಕ್ತಿನ ಅಂತೇಳಿ ನನಗೆ ಸತ್ಯವಾಗ್ಲೂ ಶಾಕ್ ಆಯ್ತು. ಅದಾದ ನಾನು ಹೋಗಿದ್ದು ಅವ್ರ ಮನೆಗೆ ಯಾವಾಗಲೂ ಹೋಗಿರೋದು. ಸುಮಾರು ಒಂದು ಕಂಪ್ಲೇಂಟ್ ಕೊಡ್ಲಿಕ್ಕೆ 2.5 ತಿಂಗಳು ಬೇಕಾ ಸರ್? ಏನಾದ್ರೂ ಹೋಗಿ ಯಾರನ್ನಾದ್ರೂ ಒಂದು ಕಂಪ್ಲೇಂಟ್ ಕೊಡ್ಲಿಕ್ಕೆ ಏನಾದ್ರೂ ಒಂದು ಇನ್ಸಿಡೆಂಟ್ ನಡೆದ್ರೆ ಅದು ಬೆಂಗಳೂರು ನಗರದಲ್ಲಿ ಅವ್ರ ಮನೆ ಪಕ್ಕದಲ್ಲೇ ಪೊಲೀಸ್ ಸ್ಟೇಷನ್ ಇರ್ತಕ್ಕಂಥದ್ದು ಈ ಅಮೃತಹಳ್ಳಿ ಪೊಲೀಸ್ ಠಾಣೆ. 2.5 ತಿಂಗಳು ಬೇಕಾ ಒಂದು ಕಂಪ್ಲೇಂಟ್ ಕೊಡ್ಲಿಕ್ಕೆ? ಇದೆಲ್ಲ ಇರ್ಲಿ. ನಿನ್ನೆ ಸರ್ ಒಂದು ಇನ್ಸಿಡೆಂಟ್ ನಡೀತು, ಹೇಳ್ಬಿಡ್ತೀನಿ ತಮಗೆ. ನಾನು ಪೊಲೀಸ್ ಠಾಣೆಗೆ ಹೋದೆ ಒಂದು ಕಂಪ್ಲೇಂಟ್ ಕೊಡ್ಲಿಕ್ಕೆ. ಮಾಧ್ಯಮದಲ್ಲಿ ಆ ಮನುಷ್ಯ ಸುದ್ದಿಗೋಷ್ಠಿ ಮಾಡಿದ್ದನ್ನ ನಾನು ನೋಡಿದೆ. ಸುದ್ದಿಗೋಷ್ಠಿ ಮಾಡಿದ ನಂತರ ನಾನು ಸುಮ್ಮನೆ ಇದ್ದೆ, ಆಯ್ತು ನೋಡೋಣ ಅಂತ ಹೇಳ್ಬಿಟ್ಟು. ಮತ್ತೆ ಅಲ್ಲಿ ಪೊಲೀಸ್ ತಮ್ಮ ಮಾಧ್ಯಮದಲ್ಲಿ ಬರ್ತಾ ಇತ್ತು, ಈ ಮನುಷ್ಯ ಮತ್ತೆ ಹೋಗಿ FIR ಕೇಳಬೇಕು ಅಂತ ಹೇಳ್ಬಿಟ್ಟು ಅಲ್ಲಿ ಕುಳಿತಿದ್ದಾರೆ ಅಂತ ಹೇಳಿ. ನಾನು ಏನ್ ನಡೆದಿದೆ ಅಂತ ಹೇಳಿ ನಾನು ಸಹ ಒಂದು ಕಂಪ್ಲೇಂಟ್ ಅನ್ನ ಕೊಟ್ಟೆ, ತಗೊಂಡೋಗಿ ಕೊಟ್ಟೆ. ಆವಾಗ ಆ ವ್ಯಕ್ತಿ ಅಲ್ಲೇ ಸಿಕ್ತ ನನಗೆ. ಯಾರು ವಿಜಯ್ ಟಾಟಾ ಅಲ್ಲ, ವಿಜಯ್ ತಾತ. ಈ ಮನುಷ್ಯ ಅಲ್ಲೇ ನನಗೆ ಸಿಕ್ಕದ ಅಲ್ಲಿ, ಏನು ಪೊಲೀಸ್ ಸ್ಟೇಷನ್ ಅಲ್ಲಿ. ಪೊಲೀಸ್ ಸ್ಟೇಷನ್ ಅಲ್ಲಿ ಇನ್ಸ್ಪೆಕ್ಟರ್ ಇದ್ರು, ಸಬ್ ಇನ್ಸ್ಪೆಕ್ಟರ್ ಇದ್ರು, ಅವ್ರ ಸಿಬ್ಬಂದಿ ಇದ್ರು, ಪ್ರತಿಯೊಬ್ರು ಇದ್ರು. ತಾವು ಬೇಕಾಗಿದ್ರೆ ಮಾಧ್ಯಮದ ಸ್ನೇಹಿತರು, ನಿನ್ನೆ ನಾನು ಸುಮಾರು 2 ಗಂಟೆಯಿಂದ 5:30 ತನಕ ನಾನು ಅಲ್ಲೇ ಪೊಲೀಸ್ ಠಾಣೆಯಲ್ಲೇ ಕುಳಿತುಕೊಂಡಿದ್ದೆ. ಈ ಮನುಷ್ಯ ಅಲ್ಲೇ ಇದ್ದ, ಹೋದೆ. ಪೊಲೀಸ್ ಅಧಿಕಾರಿಗಳ ಸಮ್ಮುಖದಲ್ಲಿ ನಡೆದಿರ್ತಕ್ಕಂಥದ್ದು.
ಎದುರುಗಡೆ ಸಿಗ್ದ, ಏನಪ್ಪ ಪೊಲೀಸ್ ಇನ್ಸ್ಪೆಕ್ಟರ್ ಮುಂದೆ ಕುತ್ಕೊಂಡಿದ್ದ. ನಾನು ಹೋದೆ. ನಾನು ಹೋಗಿದ ತಕ್ಷಣ ಹೇಳ್ದ, ಏಯ್ ನೋಡಪ್ಪ, ನಾನೇನಾದ್ರೂ ನಿನಗೆ ಈ ರೀತಿ ನೀನೇನು ಕಂಪ್ಲೇಂಟ್ ಕೊಟ್ಟಿದ್ದೆಲ್ಲ, ಇದ್ರಲ್ಲಿ ಏನಾದ್ರೂ ಒಂದು ಸೂಜಿ ಮನೆ ಎಷ್ಟೇನಾದ್ರೂ ಸತ್ಯ ಇದೆಯೇನ್ರಿ ಅಂತ ಕೇಳಿದೆ. ಇದೇನ್ರಿ, ನಾಚಿಕೆ ಆಗಲ್ಲ ನಿನಗೆ, ಮಾನ ಮರ್ಯಾದೆ ಆಗಲ್ಲ ನಿನಗೆ, ಈ ರೀತಿ ಒಂದು ಸುಳ್ಳು ಕಂಪ್ಲೇಂಟ್ ಕೊಡ್ತೀಯಲ್ಲ ನೀನು, ಇದುವರೆಗೂ ನಾನು ನಿನಗೆ ಸಾರ್ ಅಂತ ಕರಿತಾ ಇದ್ದೆ, ಸೊ ನೀನೊಬ್ಬ ಮನುಷ್ಯನ ಅಂತೇಳಿ ನಿನ್ನೆ ಪೊಲೀಸ್ ಅಧಿಕಾರಿಗಳ ಮುಂದೆ ನಾನು ಬೈದೆ. ಅವ್ರಿಗೆ ಕೇಳಿದೆ, ಏನ್ ಬೈದಿದ್ದೆ ಅಂತಂದ್ರೆ ಈ ರೀತಿ ಮಾಡಿದ್ಯಲ್ಲಪ್ಪ ಅಂತ ಕೇಳಿದ್ದು. ಈ ರೀತಿ ನಡ್ಕಂತಿಯಲ್ಲ, ನೀನು ಒಬ್ಬ ಮಾಧ್ಯಮ ಅಂತೇಳಿ ಒಂದು ಮಾಧ್ಯಮದ ಓನರು ಅಂತ ನಾನು ನಿನ್ಗೆ ಗೌರವ ಕೊಡ್ತಿದ್ದೆ, ನೀನ್ ಇಷ್ಟೊಂದು ನೀಚ ಮಟ್ಟಕ್ಕೆ ಕೆಳಮಟ್ಟಕ್ಕೆ ಇಳಿದು ನೀನು ಮಾಡಿದ್ಯಲ್ಲ ಸರಿನಾ ಅಂತ. ಸರ್, ಆ ಮನುಷ್ಯ ಹೇಳ್ತಾನೆ ಪೊಲೀಸ್ ಅಧಿಕಾರಿಗಳ ಸಮ್ಮುಖದಲ್ಲಿ, ಅಯ್ಯೋ ನಾನು I am helpless, ನನ್ಗೆ ಯಾವ್ದೋ ಪ್ರೆಷರ್ ಇದೆ, ನನ್ಗೆ ಯಾವ್ದೋ ಪ್ರೆಷರ್ ಇದೆ, ಹಾಗಾಗಿ ನಾನು ಅಂತ. ಏ ಹೇಳಪ್ಪ, ಅಲ್ಲಿ ಇನ್ಸ್ಪೆಕ್ಟರ್ ಇದ್ದಾರೆ, ನಾನು ನೋಡಿಸ್ದೆ ಇನ್ಸ್ಪೆಕ್ಟರ್ಗೆ ಅವನು ಸಮ್ಮುಖದಲ್ಲೇ ಸರ್ ಇದಿಷ್ಟು ನಡೆದಿದ್ದು. ಅವನು ಇಲ್ಲದೆ ನೋಡಿ, 10 ಏಪ್ರಿಲ್ 2022 21ರಲ್ಲಿ ಅವನು ನನಗೆ ನನ್ಗೆ ಗೊತ್ತಾಗಿರುತ್ತೆ ಪರಿಚಯ ಮಾಡಿಸಿದ್ದು. ನೋಡಿ ಇಲ್ಲಿ ಒಂದೇ ಸೆಕೆಂಡ್ ಸರ್, 10 ಏಪ್ರಿಲ್ 2022 ನನಗೆ ಆ ಮನುಷ್ಯ ಒಂದು ಮೆಸೇಜ್ ಕೊಡ್ತಾನೆ, ಏನು 17th reception Sunday please. ನನಗೆ ಒಂದೇ ಒಂದು ಸರ್. ಆಮೇಲೆ ಈ ಫೋನು 2019ರಲ್ಲಿ ತಗೊಂಡ್ರೆ ಫೋನು, ನಾನು 2019ರಿಂದ ಇವತ್ತವರೆಗೂ ಇದೇ ಫೋನ್ ಇದೆ. ಇವತ್ತು ಟೆಕ್ನಾಲಜಿ ಎಷ್ಟು ಇಂಪ್ರೂವ್ಮೆಂಟ್ ಇದೆ ಅಂತ ನಿಮ್ಗೆಲ್ಲ ಗೊತ್ತು. ನಾನೇನು ಆ ಮನುಷ್ಯನಿಗೆ ಮೆಸೇಜ್ ಕಳ್ಸಿದ್ದೀನಿ, ಆ ಮನುಷ್ಯ ನನ್ಗೇನ್ ಮೆಸೇಜ್ ಕಳ್ಸಿದ್ದಾನೆ ಸಂಪೂರ್ಣವಾಗಿ ಇಲ್ಲಿದೆ. ಒಂದೇ ಒಂದು ಮೆಸೇಜ್ ಡಿಲೀಟ್ ಮಾಡಿಲ್ಲ. ನಾನು ನಿನ್ನೆ ತಗೊಂಡೋಗಿ ಆ ಮನುಷ್ಯನ ಸಮ್ಮುಖದಲ್ಲೇ ತಗೊಳ್ರಿ, 3 ಫೋನ್ ಇದ್ವು ಅವನ ಹತ್ರ, ಏಯ್ ಆ 3 ಫೋನ್ ತಗೊಳ್ಳಿ, ನಂದು ತಗೊಳ್ಳಿ, ನಂದು FIR ಮಾಡಿ, ಅವ್ರದ್ದು FIR ಮಾಡಿ ತಗೊಳ್ಳಿ ಅಂತ ಇನ್ಸ್ಪೆಕ್ಟರ್ಗೆ ಕೈಗೆ ತಗೊಳ್ಳಿ, ನಂದು ತನಿಖೆ ಮಾಡಿ ದಯವಿಟ್ಟು. ಯಾವ ಕಾರಣಕ್ಕೂ ಇದರಲ್ಲಿ ಹಿಂದೆ ಸರಿ ಅಂತ ಪ್ರಶ್ನೆ ಇಲ್ಲ. ನಾನೇನಾದ್ರೂ ಈಗ ಟೆಕ್ನಿಕಲ್ ಎಷ್ಟು ಟೆಕ್ನಾಲಜಿ ಎಷ್ಟು ಇಂಪ್ರೂವ್ ಆಗಿದೆ ಅಂತ ತಮಗೂ ಗೊತ್ತು. ನಾನೇನಾದ್ರೂ ಆಮೇಲೆ ನಾನು ಹೇಳ್ತಾನೆ ಆ ಮನುಷ್ಯ ಸೀರಿಯಸ್ ಅಲಿಗೇಷನ್ ಏನು, ನನ್ನ ಫೋನಲ್ಲಿ ಕುಮಾರಣ್ಣ ಹಣ ಕೇಳಿದ್ರು ಅಂತಲ್ವೇ ಸರ್, ನಾನಿರ್ತಕ್ಕಂಥ ಟವರ್ ಲೊಕೇಶನ್, ಅವ್ರಿರ್ತಕ್ಕಂಥ ಟವರ್ ಲೊಕೇಶನ್, ಆಮೇಲೆ ಅವ್ರ ಮನೇಲಿ ಆ ಮನುಷ್ಯನ ಹೇಳಿದ ನೋಡಿ, 26 ಕ್ಯಾಮ್ರಾ ಇದೆ ನನ್ನ ಮನೇಲಿ, CCTV ಅಂತ ಹೇಳಿದ್ದಾರೆ, 26 CCTV ಇದೆ ಅಂತ. ನಾನು ಆ ಮನುಷ್ಯನ್ ಕೊಟ್ಟಿರ್ತಕ್ಕಂಥದ್ದು ಇರ್ಬೇಕು, ಫೋನ್ ಕೊಟ್ಟಿರೋದು ಮಾತಾಡ್ಲಿಕ್ಕೆ ಇರ್ಬೇಕು, CCTV footages ಕೊಡ್ಬೇಕು, ವಾಯ್ಸ್ ರೆಕಾರ್ಡ್ ನನ್ನ ಫೋನ್ ಕೊಟ್ಟ ಮೇಲೆ ವಾಯ್ಸ್ ರೆಕಾರ್ಡ್ ತೆಗಿಬೋದು, ಅವ್ನು ಮಾತಾಡಿರ್ತಕ್ಕಂಥದ್ದು ನಮ್ಮ ನಾಯಕರು ಮಾತಾಡಿರ್ತಕ್ಕಂಥದ್ದು ತೆಗಿಬೋದು. ಇದು ಆಯ್ತು ಸರ್ ನೋಡಿ, ಇದು ಒಂದಾಯ್ತಾ. ಆಮೇಲೆ ಇದಾದ್ಮೇಲೆ ನನಗೂ ಅವ್ರಿಗೆ ಯಾವ್ದಿಲ್ಲ, ಮತ್ತೆ ಅವರೇ ಕಳ್ಸಿರ್ತಕ್ಕಂಥದ್ದು, ನಾನೇ ಅದು ಕಳ್ಸಿರೋದಲ್ಲ. ಪ್ರಜಾ ಟಿವಿ ಮತ್ತೆ ಸಮಯ ಟಿವಿ ಮಾಲೀಕ ಆತ್ಮೀಯರೇ, ನನ್ನ ಸ್ನೇಹಿತ ರವಿಕುಮಾರ್ ಗಣಿಗ ವಿಧಾನಸಭಾ ಚುನಾವಣೆಯಲ್ಲಿ ಮಂಡ್ಯ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಗೆದ್ದಿದ್ದಾರೆ. ಇವರಿಗೆ ಒಂದು ಸ್ನೇಹಕೂಟವನ್ನು ಏರ್ಪಡಿಸಿದ್ದಾನೆ. ನನಗೆ ನನ್ನ ಆತ್ಮೀಯರು ಬಳಗದಲ್ಲಿರುವ ನೀವು ಸ್ನೇಹ ಸಮ್ಮೇಳನದಲ್ಲಿ ಭಾಗಿಯಾಗಬೇಕು. ಆಮೇಲೆ 24ರಂದು 7 ಗಂಟೆಗೆ ಬರಬೇಕು ಅಂತ ಇನ್ವಿಟೇಷನ್ ಕೊಟ್ಟಿರ್ತಕ್ಕಂಥದ್ದು. ಡೆಲೀಟ್ ಮಾಡಿಲ್ಲ, ಇದೆ. ಇದಾಯ್ತು. ಅದಾದ್ಮೇಲೆ ಸರ್ ಅವರೇ ನನಗೆ ಫೋನ್ ಮಾಡಿರ್ತಕ್ಕಂಥದ್ದು, ಮಿಸ್ ಕಾಲ್ ಇದೆ, ಫೋನ್ ಮಾಡಿರ್ತಕ್ಕಂಥದ್ದು ಏನ್ ಡೆಲೀಟ್ ಆಗಿಲ್ಲ. 1 ಜನವರಿ 2024 ಹ್ಯಾಪಿ ನ್ಯೂ ಇಯರ್ ಅಂತ ಮೆಸೇಜ್ ಕಳಿಸ್ತಾರೆ, ಇದೆ 24ರಲ್ಲಿ. ಅದಾಯ್ತು. ಮತ್ತೆ ಸ್ಯಾಟರ್ಡೆ 24 ಆಗಸ್ಟ್ ನಾನು ನಮ್ಮ ಎಲ್ಲ ಪತ್ರಿಕೆಗಳಲ್ಲೂ ಬಂದಿದೆ, ಎಲ್ಲ ಮಾಧ್ಯಮದ ಸ್ನೇಹಿತರಿಗೂ ಕಳಿಸಿದ್ದೀನಿ, ಎಲ್ಲ ಪ್ರೆಸ್ ಗ್ರೂಪಲ್ಲೂ ಕಳಿಸಿದ್ದೀನಿ. ನಾವೊಂದು ಶ್ರೀ ಬಂಡೆ ವಿನಾಯಕ ಟೆಂಪಲ್ ಅಂತೇಳಿ ನಾನೇನು ಕಟ್ಟಿದ್ದೀನಿ, ಆ ಟೆಂಪಲ್ಗೆ ತಮ್ಗೆಲ್ರಿಗೂ ನಾನು ಆಹ್ವಾನ ಕೊಟ್ಟಿದ್ದೆ. ಪತ್ರಿಕಾ ಎಲ್ಲ ನಮ್ಮ ಮಾಧ್ಯಮದ ಸ್ನೇಹಿತರಿಗೂ ತಮ್ಗೆ ಗೊತ್ತು. ಅದನ್ನ ನಾನು ನೋಡಿ ಸರ್, ಅಲ್ಲೇ ಇವ್ರ ಮನೆ ಪಕ್ಕದಲ್ಲೇನೆ ಸರ್, ಪಕ್ಕದಲ್ಲೇನೆ 3 ಜನ ನನ್ನ ಸ್ನೇಹಿತರಿದ್ದಾರೆ. DDPI Venkataram ಸಾಹೇಬರು ಅಂತ ಹೇಳಿ DDPI retired ಆಗಿ ಸಮಯ ನಮ್ದು ಇನ್ನೊಂದು ಬಿಲ್ಡಿಂಗ್ ಬರ್ತಾ ಇದೆ, ಸಮಯ ಚಾನಲ್ ಇನ್ನೊಂದು 2-3 ತಿಂಗಳಲ್ಲಿ ಓಪನ್ ಆಗುತ್ತೆ ಅಂತ ಹೇಳಿದ್ರು. ಆಗುತ್ತೆ ಇಲ್ಲ ನನ್ಗೆ ಗೊತ್ತಿಲ್ಲ, ಹೇಳಿದ್ರು. ಆಮೇಲೆ ಪ್ರಜಾ ಟಿವಿ ನಾನೇ ನಡೆಸ್ತಾ ಇದ್ದೀನಿ ಸರ್, ನಾನೇ ಮಾಲೀಕ ಅಂತ ಹೇಳಿದ್ರು. ಆಮೇಲೆ ರವಿನೂ ನನ್ನ ಫ್ರೆಂಡ್ ರವಿ ಕೇಳಿದೆ, ಏ ಇಲ್ಲ ಗುರು, ನಾನು 1 ವರ್ಷ ಕೊಟ್ಟಿದ್ದೆ, ವಾಪಸ್ ತಗೊಂಡ್ಬಿಟ್ಟಿದ್ದೀನಿ, ಇಲ್ಲ ಅಂತಂದ್ರು. ಇದು ಸತ್ಯ, ನಡೆದಿರೋ ಸತ್ಯ ಹೇಳ್ಬೇಕು ಸರ್. ನೋಡಿ, ಅಲ್ಲೇ ಕುತ್ಕೊಂಡು ಅವ್ರ ಪಕ್ಕದಲ್ಲೇ ಕುತ್ಕೊಂಡು ಒಂದು ಟೆಂಪಲ್ ಕಟ್ಟಬೇಕು ಅಂತಂದ್ರು. ನಮ್ಮ ಯಾರು ಶಿಲ್ಪಿ ಇದ್ದಾರಲ್ಲ, ಅವರ ನಂಬರ್ನ ಅವ್ರಿಗೆ ನಾನು ಕೊಟ್ಟು, ಅವ್ರ ನಂಬರ್ ಇದೆ ಸರ್, ಅದು ಇದೆ, ಅವ್ರ ನಂಬರ್ನ ಕೊಟ್ಟು ಸರ್ ತಗೊಳ್ಳಿ ಅಂತೇಳಿ. ನೋಡಿ, 1 ವರ್ಷ 4 ತಿಂಗಳಲ್ಲಿ ಫಿನಿಶ್ ಮಾಡಿದ್ದಾರೆ ಸರ್. ಕಲ್ ಬಿಲ್ಡಿಂಗು ತುಂಬಾ ಚೆನ್ನಾಗಿ ಬಂದಿದೆ ಅಂತೇಳಿ ಕಟ್ಟಿದ್ದೀನಿ. ನೋಡಿ, ಅದು ಪೂರ್ತಿ ಫೋಟೋಸ್ ಮಾತ್ರ ಕೊಟ್ಟಿದ್ದೀನಿ. ಮತ್ತೆ ನಂದು ನೋಡಿ ಟೆಂಪಲ್ ಫೋಟೋ ಅಷ್ಟೇ, ಒಂದು ಸ್ಕೂಲ್ ಇನಾಗ್ರೇಷನ್ ಆಗಿರೋ ಫೋಟೋ. ಆ ಮನುಷ್ಯನ ಮೇಲೆ ನನಗೆ ಬೇಜಾರಾಗಿದೆ ಏನಪ್ಪಾ ಅಂತಂದ್ರೆ, ಸ್ಕೂಲ್ ಕಟ್ಲ, ನಾನು ಸ್ಕೂಲ್ ಕಟ್ಟಡ ಯಾವುದು ಕಟ್ತಾ ಇಲ್ಲ. ಸ್ಕೂಲ್ ಕಟ್ಟಡ ಕಟ್ಟಲಿಕ್ಕೆ 5 ಕೋಟಿ ಕೇಳಿದ್ರು. ಟೆಂಪಲ್ ಇನಾಗ್ರೇಷನ್ ಇನ್ವಿಟೇಷನ್ ಕೊಟ್ಟಿದ್ದೀನಿ ಸರ್. ಅದಕ್ಕೆ ನೋಡಿ ಟೆಂಪಲ್ದು ಲೊಕೇಶನ್ ಕಳ್ಸಿದ್ದೀನಿ, ನಾನೇ ಕಳ್ಸಿರ್ತಕ್ಕಂಥದ್ದು. ಟೆಂಪಲ್ಗೆ ಇನ್ನೊಂದು ಇನ್ವಿಟೇಷನ್ ಕೊಟ್ರೆ, ನಾನು ಇನಾಗ್ರೇಷನ್ ಆಗಿರ್ತಕ್ಕಂಥ ಫೋಟೋ ಕಳ್ಸಿದ್ರೆ ಅಡ್ವರ್ಟೈಸ್ಮೆಂಟ್ಗೆ, ಅದಕ್ಕೆ ಯಾವ ನನ್ನ ಇನಾಗ್ರೇಷನ್ ಹೋದಾಗ 5 ಕೋಟಿ ಟೆಂಪಲ್ ಕೇಳ್ತಾರ. ಆಮೇಲೆ ಸರ್, ಇವಾಗ ದಸರಾ ನಡೀತಾ ಇದೆ, ತಾಯಿ ಚಾಮುಂಡೇಶ್ವರಿ 9 ದಿನಗಳ ಕಾಲ. ಆಮೇಲೆ ನಾನು ಹೇಳ್ತಾ ಇದ್ದೀನಿ, ಫಸ್ಟೇ ಆ ತಾಯಿ ಚಾಮುಂಡೇಶ್ವರಿ ಮೇಲೆ ಪ್ರಮಾಣ ಮಾಡಿ ಹೇಳ್ತಾ ಇದ್ದೀನಿ, ಧರ್ಮಸ್ಥಳದ ಮಂಜುನಾಥನ ಸ್ವಾಮಿ ಪ್ರಮಾಣ ಮಾಡಿ ಹೇಳ್ತಾ ಇದ್ದೀನಿ, ನನಗೂ ಅವನಿಗೂ ಯಾವುದೇ ಒಂದು ಸಣ್ಣ ಒಂದೇ ಒಂದು ರೂಪಾಯಿ 2021ರಿಂದ ಇವತ್ತರೆಗೂ ಯಾವುದೇ ನನಗೂ ಅವನಿಗೂ ಸಂಬಂಧ ಇಲ್ಲ. ದುಡ್ಡು ಕಾಸಿನ ವಿಚಾರದಲ್ಲಾಗ್ಲಿ ಅಥವಾ ಲ್ಯಾಂಡ್ ವ್ಯವಹಾರದಲ್ಲಾಗ್ಲಿ ಅಥವಾ ಇನ್ಯಾವುದೇ ವಿಚಾರದಲ್ಲಾಗ್ಲಿ. ಅವ್ರ ಮನೆ ಕರೆದಿದ್ರು, ಹೋಗಿದ್ದೀನಿ, ಪಾಪ ಬಂದಿದ್ದೀನಿ. ಇಷ್ಟು ಬಿಟ್ರೆ ನಾನು ಇನ್ಯಾವುದನ್ನು ಆ ಇಂಥ ಮನೆಯಲ್ಲಿ ಕೆಲಸ ಮಾಡೋದಾಗ್ಲಿ, ಕಂಡೋರ ಆಸ್ತಿಗೆ ಬೇಲಿ ಹಾಕಿರೋದಾಗ್ಲಿ, ಅಥವಾ ನಾನೊಂದು ಪಕ್ಷದಲ್ಲಿದ್ದೀನಿ, ವಿಧಾನ ಪರಿಷತ್ ಸದಸ್ಯ ಆಗಿದ್ದೆ ಅಂತ ಹೇಳ್ಬಿಟ್ಟು ನಾನು ಯಾವ್ದೋ ಹೋಗಿ ಸರ್ಕಾರಿ ಜಾಗ ಹೊಡೆದಿರೋದಾಗ್ಲಿ ಯಾವುದು ನನ್ನ ಹಿಸ್ಟ್ರಿ ಇಲ್ಲ. ನನ್ನ ಮೇಲೆ ಯಾವುದು ಒಂದೇ ಒಂದು ಕಂಪ್ಲೇಂಟು ಸಹ ಇಲ್ಲ.
ಇದುವರೆಗೂ ಸಹ ನನ್ನ ಮೇಲೆ ಯಾವುದು ಒಂದೇ ಒಂದು ಕಂಪ್ಲೇಂಟ್ ಇಲ್ಲ. ನಿಮ್ಗೆಲ್ಲ ಗೊತ್ತಿದ್ದು ಅದನ್ನ ಹೇಳಿದ್ದೀನಿ. ಹಿಂದೆ ನನ್ನ ಮೇಲೆ ಯಾವನೊಬ್ಬನ ಎಲೆಕ್ಷನ್ ನಡೆಯುವಂತ ಸಂದರ್ಭದಲ್ಲಿ ಯಾವನೊಬ್ಬನ ಹೋಗಿ ನನ್ನ ಮೇಲೆ ಒಂದು ಕಂಪ್ಲೇಂಟ್ ಕೊಡ್ಬೇಕು, ಗನ್ನಿಟ್ಟೆ ಅಂತ ಹೇಳ್ಬಿಟ್ಟು ಒಂದು ಕಂಪ್ಲೇಂಟು. ನಾನು ಕನಕಪುರದಲ್ಲಿ ಇರ್ತೀನಿ. ಇದೇ ಪೊಲೀಸ್ ಕಮಿಷನರ್ ಕಮಲ್ ಪಂತ್ ಸರ್ ಕ್ಯಾಟರ್ಸಿ ಮುಖಕ್ಕೆ ಉಗ್ದಿರ್ತಕ್ಕಂಥದ್ದು ಇದೆ. ಏಯ್, ಅವ್ರ ಟವರ್ ಲೊಕೇಶನ್ ಅಲ್ಲಿದೆ, ನಿಮ್ಮ ಮನೆಗೆ ಬಂದು ಗನ್ನಿಟ್ಟ ಅಂತ ಹೇಳ್ತೀಯಾ? ಆಮೇಲೆ ಇನ್ನೊಂದ್ಸತಿ ಇನ್ನೊಬ್ರು ಅದೇ ಪ್ರಯೋಗ ಮಾಡಿದ್ದ. ನಾನು ಡೆಪಾಸಿಟ್ ಮಾಡಿದ್ದೀನಿ ನನ್ನ ಹತ್ರ ಇರ್ತಕ್ಕಂಥ ಗನ್ನನ್ನ ಯಾವುದೋ ನಮ್ಮ ಪೊಲೀಸ್ ಸ್ಟೇಷನ್ ಅಲ್ಲಿ ಎಲೆಕ್ಷನ್ಗೆ. ನಾನು ಡೆಲ್ಲಿಲಿ ಇರ್ತೀನಿ, ಇಲ್ಲೋಗಿ ನಾನು ಕಂಪ್ಲೇಂಟ್ ಕೊಡ್ತಾರೆ, ರಮೇಶ್ ಗೌಡ ಬಂದು ಕಂಪ್ಲೇಂಟ್ ಗನ್ನಿಟ್ಟ ಅಂತ ಹೇಳ್ಬಿಟ್ಟು, ಅದು ಫಾಲ್ಸ್ ಅಂತ ಹೇಳಿ ಪ್ರೂವ್ ಆಯಿತು. ನಾವು ಕೊಟ್ಟಿರೋ ಕಂಪ್ಲೇಂಟ್ ಚಾರ್ಜ್ ಶೀಟ್ ಆಗಿದೆ, ಅವ್ರು ಕೊಟ್ಟಿರ್ತಕ್ಕಂಥದ್ದು ಅವತ್ತೇ ಜಸ್ಟ್ 15 ಡೇಸ್ ಅಲ್ಲಿ ಅಲ್ಲೇ ಇದೆ ಆಗಿದೆ. ಈ ತರದ್ದು ನನ್ನ ಮೇಲೆ 2 ಫಾಲ್ಸ್ ಕಂಪ್ಲೇಂಟ್ ಅವಾಗ ಏನು ಕೊಟ್ಟಿದ್ರು, ಇದು 3ನೇ ಕಂಪ್ಲೇಂಟ್ ಈ ಮನುಷ್ಯ ಕೊಟ್ಟಿದ್ದಾನೆ. ಏನೋ ನಾನು ಬಂದು ಕೇಳ್ಬಿಟ್ಟೆ ಅಂತೇಳಿ. ಸರ್, ಅವನ ಮನೆ ಪಕ್ಕದಲ್ಲಿ ಪೊಲೀಸ್ ಸ್ಟೇಷನ್ ಇದೆ. ಇದು ನಾವಾಗಿರೋದು 2.5 ತಿಂಗಳು. ಅವ್ನು ಆವತ್ತೇ ಕಂಪ್ಲೇಂಟ್ ಕೊಡ್ಬೇಕಾಯ್ತು ಅಂತದ್ದು ಏನಾದ್ರು ಅಲ್ಕ ಕೆಲಸ ಮಾಡಿದ್ರೆ ಅವ್ರು ಕಂಪ್ಲೇಂಟ್ ಕೊಟ್ರಲ್ಲ ಅಂತೇಳಿ ಅವತ್ತೇನು ನಡೆದಿತ್ತು, ನಾನು ಒಂದು ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಆ ಕಂಪ್ಲೇಂಟ್ ನಿನ್ನೆ ಪೊಲೀಸವ್ರ ಸಮ್ಮುಖದಲ್ಲೇ ನಾನು ಹೇಳಿದೆ, ಇದನ್ನ ದಯಮಾಡಿ ನೀವು ತಗೊಂಡೇಬೇಕು. ನಾನು ಫೋನ್ ಸೀಸ್ ಮಾಡಿ, ನಾನೇನು ಇವತ್ತು ಹೊಸ ಫೋನ್ ಯಾವುದು ಡಿಲೀಟ್ ಮಾಡಿ ಕೊಡ್ತಾ ಇಲ್ಲ, 4 ವರ್ಷದಿಂದ ನನ್ನ ಫೋನ್ ಇದೆ, ಇದನ್ನ ಮಾಡಬೇಕು ಅಂತೇಳಿ. ಯಾಕಂದ್ರೆ ಇದಾಗ್ಬೇಕು ಸರ್, ನಾನು ತಮ್ಮ ಮುಖಾಂತರ ಹೇಳ್ತಾ ಇದ್ದೀನಿ, ಇದಾಗಬೇಕು. ಯಾಕೆ ಅಂತಂದ್ರೆ ಯಾವನ್ ಯಾವನ್ ಮೇಲೆ ಬೇಕಾದ್ರೂ ಕಂಪ್ಲೇಂಟ್ ಕೊಡ್ಬೋದಾ? ನಾಳೆ ಬೆಳಗ್ಗೆ ನಾನು ಹೋಗ್ಬಿಟ್ಟು ರಾಜ್ಯದ ಮುಖ್ಯಮಂತ್ರಿಗಳ ಮೇಲೆ ಇವತ್ತು ಯಾವ್ದೋ ಸರ್ ನಾವು ಹೋಗ್ಬೋದು, ನಾವು ಇವಾಗ ಅಲ್ಲಿ ಸೆಷನ್ ಒಳಗಡೆ ಹೋಗ್ತೀವಿ ಅಂತ ಇಟ್ಕೊಳ್ಳಿ, ಯಾರೋ ಒಬ್ರು ಮಂತ್ರಿ ಇರ್ತಾರೆ, ನಾನು ಹೋಗ್ತೀನಿ, ನಾನು ಅವರು ಮಾತಾಡ್ಕೊಂಡು ಕೂತಿರ್ತೀರಿ. ನಾನು ಹೋಗ್ಬಿಟ್ಟು ಸರ್ ಇವರು ನನ್ನ ಜೊತೆ ಮಾತಾಡಿದ್ರು, CCTV footages ಎಲ್ಲ ಇರುತ್ತೆ, ಅವರು ನನ್ನನ್ನ 50 ಕೋಟಿ ಕೇಳ್ಬಿಟ್ರು ಸರ್ ಅಂತ ಹೇಳ್ಬಿಟ್ರೆ ಕೇಸ್ ರಿಜಿಸ್ಟರ್ ಮಾಡ್ತಾರಾ? ಮಾಡ್ಬಿಡ್ತಾರ ಸರ್? ಏನ್ ಮಾನ ಮರ್ಯಾದೆ ಇದೆಯಾ ಸರ್ ಇದಕ್ಕೆ? ನಾಚಿಕೆ ಮಾನ ಮರ್ಯಾದೆ ಏನಾದ್ರು ಇದೆಯಾ? ಏನಾದ್ರೂ ಮಾಡ್ಲಿ, ಸತ್ಯಾಂಶ ಇದ್ರೆ, ಒಂದು ಸಣ್ಣ ಸೂಜಿ ಮನೆಯಷ್ಟು ಸತ್ಯಾಂಶ ಇದ್ರೆ ಮಾಡ್ಲಿ ಸರ್. ಇದು ಒಂದು ಭಾಗ. ಇನ್ನೊಂದು ಹೇಳ್ತೀನಿ ನೋಡಿ, ಈ ಮನುಷ್ಯನ ಹಿಸ್ಟ್ರಿ ಸರ್ ಸತ್ಯವಾಗ್ಲೂ ನಾನು ಇವತ್ತವರೆಗೂ ಅವನು ಒಬ್ಬ ಚಾನಲ್ ಓನರ್ ಅಂತ ಅಷ್ಟೇ ನಾನು ತಿಳ್ಕೊಂಡಿದ್ದೆ. ಇನ್ನೊಂದು ಚಾನಲಲ್ಲಿ ಬಂತು, ನಾನೇನ್ ಅದ್ರ ಬಗ್ಗೆ ಮಾತನಾಡಕ್ ಹೋಗಲ್ಲ. ಯಾಕೆ ಅಂತಂದ್ರೆ ನನಗೂ ಒಂದು ಖಾಸಗಿ ಚಾನಲ್ ವ್ಯಕ್ತಿಗೂ ಈಗಾಗಲೇ ನ್ಯಾಯಾಲಯದಲ್ಲಿ ಕೇಸ್ಗಳು ನಡೀತಾ ಇದೆ. ಸುಮಾರು 10ರಿಂದ 11 ಕೇಸ್ ಹಾಕಿದ್ದೀನಿ, ಅವ್ರಿಗೂ ನನಗೂ ನಡೀತಾ ಇದೆ. ಆಕ್ಚುಲಿ ನಾನು ಈಗಾಗಲೇ ಹೇಳಿದ್ದೀನಿ, ನಮ್ಮ ಮಾಜಿ ಅಡ್ವೊಕೇಟ್ ಜನರಲ್ ಅವ್ರ ಹತ್ರ, ಅವರೇ ನಮ್ಮ ಅಡ್ವೊಕೇಟು, ನಾನು ಹೇಳಿದ್ದೀನಿ ಹಿಂಗಿದೆ ಅಂತ. ಅದು ಸಹ ಕಾಣ್ತಾ ಇರೋದು ನಾನು ಕಾನೂನು ಪ್ರಕಾರ ಹೇಳ್ತೀನಿ. ಅವ್ರ ಮೇಲೆ ನಾನೇನು ಏಕವಚನದಲ್ಲಿ ಮಾತನಾಡ್ಬೋದು, ನಾನು ಮಾತಾಡಕ್ ಹೋಗಲ್ಲ. ಪತ್ರಿಕಾ ಸರ್, ಪತ್ರಿಕೋದ್ಯಮದಲ್ಲಿ ಇದು ಬಹಳ ಗೌರವಯುತವಾಗಿ ನಡ್ಕೊಂಡಿರ್ತಕ್ಕಂಥವ್ರು ಇದ್ದಾರೆ. ಇವತ್ತು ಇವ್ನು ಯಾವನೋ ಸಮಯ TV channel ಅಂತಾನಲ್ಲ, ಎಲ್ಲ ಫ್ರಾಡ್ಗಳೆಲ್ಲ ಒಂದೊಂದು ಚಾನಲ್ ಮಾಡ್ಕೊಂಡ್ಬಿಟ್ರೆ ಹೆಂಗೆ ಸ್ವಾಮಿ? ಇವನೊಬ್ಬ ಫ್ರಾಡ್ ಅಂತ ನನ್ಗೆ ಇವಾಗ ಗೊತ್ತಾಗಿದ್ದು, ನನ್ಗೆ ಗೊತ್ತಿರ್ಲಿಲ್ಲ. ಬೇಕಾದ್ರೆ ನನ್ನ ಫೋನು 5 ವರ್ಷದಿಂದ ಇದೆ, ನಾನು ಅವನ ಹತ್ರ ಮಾತಾಡಿರೋದು ತೆಗೆದ್ಬಿಡ್ಲಿ, ಒಂದ್ 5-6 ಬಾರಿ ಮಾತಾಡಿರ್ಬೋದು ಅಷ್ಟೇನೆ.
ಇವನು ಒಬ್ಬ ಇವಾಗ ಸಮಯ ಟಿವಿ ಚಾನಲ್, ನಮ್ಮ ಸಮಯ ಟಿವಿ ಇವಾಗ ನಮ್ಮ ಪ್ರಜಾ ಟಿವಿ ನಾನೇ ತಗೊಂಡಿದ್ದೀನಿ ಅಂತಾನೆ. ಇವನು ನೋಡಿದ್ರೆ ಕ್ರಿಮಿನಲ್ ಮಾಡ್ಲಿ. ಅವನು ನ್ಯಾಯಾಲಯದಲ್ಲಿ ಹೋಗಿ ನನ್ನ ಮೇಲೆ, ನಾನು ಸರ್, ನಾನು ಇವತ್ತೇನು ನಿಮ್ಮ ಹತ್ರ ಮಾತಾಡ್ತಾ ಇದ್ದೀನಿ, ಪ್ರತಿಯೊಂದು ವರ್ಡ್ಗೂ ನಾನೇ ಜವಾಬ್ದಾರಿ. ನಾನೇನು ಅವನ ಮೇಲೆ ಮಾಡ್ತಾ ಇದ್ದೀನಿ ಅಲಿಗೇಷನ್ ಅಲ್ಲ, ಏನ್ ಸತ್ಯ ಇದೆ ಅದು ಹೇಳ್ತಾ ಇದ್ದೀನಿ. ಹೇಳ್ದ ಮೊನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದಾನೆ ಮಹಾನ್ ಭಾವ, ಏನ್ ಹೇಳಿದಾನೆ, ನನ್ನ ಮೇಲೆ 2 ಕಂಪ್ಲೇಂಟ್ ಇಲ್ಲ ಅಂತ ಹೇಳವನೆ. ರೇ ಮಿಸ್ಟರ್ ವಿಜಯ್ ತಾತ, ಟಾಟಾ ಅಲ್ಲ ಅವನು, ವಿಜಯ್ ತಾತ. ನೋಡಿ, 2006, 7, 8ರಲ್ಲಿ ಯುರೋಪಿಯನ್ ಟೌನ್ಶಿಪ್ ಅಂತೇಳಿ ಮಾಡ್ತಾನೆ ಸರ್. ಇದೆಲ್ಲ ನಿನ್ನೆಯಿಂದ ಕೊಟ್ಟಿರ್ತಕ್ಕಂಥ ದಾಖಲೆ, ಇಷ್ಟು ದಾಖಲೆ, ಇಷ್ಟು FIRs ನನ್ನ ಹತ್ರ ಇದೆ, ನಿಮ್ಗೆ ಕೊಡ್ತೀನಿ, ಎಲ್ಲ ನಿಮಗೆ ಗ್ರೂಪಲ್ಲಿ ಶೇರ್ ಮಾಡ್ತೀವಿ, ತುಂಬಾ ಇದೆ, ಕೊಡ್ತೀನಿ. ಒಂದೇ ಇದರಲ್ಲಿ ಒಂದೇ ಒಂದು ಫಾಲ್ಸ್ ಇಲ್ಲ, ಎಲ್ಲ ಪ್ರತಿಯೊಂದಿದೆ. 2006, 7 ಯುರೋಪಿಯನ್ ಟೌನ್ಶಿಪ್, KR Puram ಹೋಬಳಿ, ಬಿದ್ರಳ್ಳಿ ತಾಲೂಕು, 250 ಜಾಗ, 250 ಎಕರೆಯಲ್ಲಿ ನಾನು ಲೇಔಟ್ ಮಾಡ್ತೀನಿ ಅಂತ ಹೇಳ್ತಾನೆ ಮನುಷ್ಯ. 250 ಎಕರೆ 30-40 ಸೈಟ್ ಕೊಡ್ತೀನಿ ಅಂತ ಹೇಳ್ತಾನೆ. ಹೆಲಿಕಾಪ್ಟರ್ ಅಲ್ಲಿ ತರ್ಸ್ಬಿಟ್ಟು 2 ಹೆಲಿಕಾಪ್ಟರ್ ಅಲ್ಲಿ ಹೂವು ಎಲ್ಲ ಹಾಕಿ ಒಂದು ಇನಾಗ್ರೇಷನ್ ಮಾಡ್ತಾನೆ. ಇನಾಗ್ರೇಷನ್ ಮಾಡಿದಂತ ಸಂದರ್ಭದಲ್ಲಿ ಸರ್, ಅವತ್ತೇ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದವರು ಒಂದು ನೋಟಿಫಿಕೇಶನ್ ಕೊಡ್ತಾರೆ, ಪೇಪರ್ ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ, ಇವ್ನು ಯಾವನೋ ಫ್ರಾಡು, ಇದು ಜಾಗ ಇಲ್ಲಿಲ್ಲ, ಇವಂದು ಇರೋದು ಬರೀ 2 ಎಕರೆನ 3 ಎಕರೆನ, ಇದಕ್ಕೆ ಜನ ಯಾರು ಮರಳಾಗಬಾರ್ದು ಅಂತೇಳಿ ಬಿಡಿ, ಅದು ಕೊಡ್ತೀನಿ, ದಾಖಲೆ ಇದೆ, ಎಲ್ಲ ಪ್ರತಿಯೊಂದು ನಿಮ್ಗೆ ಶೇರ್ ಮಾಡ್ತೀನಿ ಸರ್.